ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, TET ಪರೀಕ್ಷೆಯನ್ನು ಬರೆದು ಸಾಕಷ್ಟು ಜನ ಅಭ್ಯರ್ಥಿಗಳು ಒಂದು ವಿಷಯವನ್ನು ಕೇಳ್ತಾ ಇದ್ರಿ. ಸೊ ಅಪ್ಲಿಕೇಶನ್ ಹಾಕುವಾಗ ಯಾವುದೇ ವಿಷಯ ತಪ್ಪಾಗಿದ್ರೆ ಹೇಗೆ ತಿದ್ದುಪಡಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಗೊಂದಲದಲ್ಲಿ ಇದ್ರಿ. ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ನಾನು ನೋಡಿದ್ದೀನಿ. ಅದು ಯಾವೆಲ್ಲ ತಿದ್ದುಪಡಿಗಳನ್ನು ಮಾಡ್ಬೋದು ಅಂತಕ್ಕಂಥ ಒಂದು ಸೂಚನೆಯನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ಅವರು ಬಿಡುಗಡೆ ಮಾಡಿದ್ದಾರೆ. ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಏನಿದೆ ಆ ಒಂದು ವೆಬ್ಸೈಟ್ನಲ್ಲೇ ಬಿಡುಗಡೆ ಆಗಿರ್ತಕ್ಕಂಥದ್ದು ಇದು. ಏನಪ್ಪ ಅಂದರೆ, ನಿಮ್ಮ ಒಂದು TET marks ಕಾರ್ಡ್ಗಳಲ್ಲಿ ಅಥವಾ ನೀವು ಅರ್ಜಿ ಹಾಕುವಾಗ ಏನಾದರೂ ಮಿಸ್ಟೇಕ್ ಆಗಿತ್ತಂದರೆ ನೀವು ಅದಕ್ಕಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಜಸ್ಟ್ ಏನೂ ಇಲ್ಲ, ಸಿಂಪಲ್ ಆಗಿ ನೀವು ಒಂದು 200 ರೂಪಾಯಿಗಳ ಒಂದು ಅಮೌಂಟನ್ನು ಪಾವತಿ ಮಾಡಿಬಿಟ್ಟು ಒಂದು ವಾರದೊಳಗಡೆ, ಅಂದರೆ ಈಗ ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ಏನು ಜನ್ರೇಟ್ ಆಗ್ತಾ ಇದೆ ಇದ್ರ ಒಂದು ವಾರ ಟೈಮನ್ನು ಕೊಟ್ಟಿದ್ದಾರೆ. ಸೊ TET ಅರ್ಹತಾ ಪ್ರಮಾಣ ಪತ್ರಗಳನ್ನು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಭರ್ತಿ ಮಾಡಿದ ಮಾಹಿತಿಗಳ ಆಧಾರದಲ್ಲಿ ವೆಬ್ಸೈಟ್ನಲ್ಲಿ ಇವಾಗ ಆಲ್ರೆಡಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಬಂದುಬಿಟ್ಟಿರುತ್ತೆ. ಸೊ ಆದರೆ ಅನೇಕ ಮಂದಿ ಅಭ್ಯರ್ಥಿಗಳು ತಮ್ಮ ಹೆಸರು, ತಂದೆ ತಾಯಿ ಹೆಸರು, ಹುಟ್ಟಿದ ತಾರೀಕು, ವರ್ಗ ಇತ್ಯಾದಿಗಳಲ್ಲಿ ಏನೇನು ತಿದ್ದುಪಡಿ ಮಾಡ್ಬೋದು ಅಂತ ನಾವು ನೋಡೋದಾದರೆ, ಸೊ ಇಲ್ಲಿ ಮೊದಲನೇದಾಗಿ ತಮ್ಮ ಹೆಸರು, ನಿಮ್ಮ ಹೆಸರು, ನಿಮ್ಮ ನೇಮ್ ಏನಾದರೂ ಕರೆಕ್ಷನ್ ಇತ್ತು ಅಂದರೆ, ಅಥವಾ ನಿಮ್ಮ ತಂದೆಯ ಅಥವಾ ತಾಯಿಯ ಹೆಸರು, ಹುಟ್ಟಿದ ತಾರೀಕು, ಅಥವಾ ನಿಮ್ಮ ಜಾತಿ. ಭಾಳ ಜನ ಜಾತಿ ತಪ್ಪಾಗಿದೆ ಸರ್, OBC ಬರಬೇಕಿತ್ತು ಅಂತೆಲ್ಲ ಹೇಳ್ತಿದ್ರಿ. ಸೊ ಅದು ತಿದ್ದುಪಡಿ ಆಗಬೇಕಾದ್ರೆ ಫೋನ್ ನೋಡಿ, ಫೋನ್ನ ಮೂಲಕ ಸಂಪರ್ಕಿಸಿರುತ್ತಾರೆ. ಇಲ್ಲಿ ಭಾಳ ಜನ ಏನು ಮಾಡಿರ್ತಾರೆ ಅಂದರೆ ಫೋನ್ ಮೂಲಕ ಕೇಳ್ತಾ ಇದ್ದೀರಿ. ಆದ್ದರಿಂದ ಇಂತಹ ತಿದ್ದುಪಡಿಗಳ ಅಗತ್ಯ ಇರುವವರು ಪ್ರತಿಯೊಂದು ತಿದ್ದುಪಡಿಯ ಬಗ್ಗೆ ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟಂತಹ, ಹಾಗಾಗಿ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕೃತ ಆದೇಶವನ್ನು ಕೊಟ್ಟಿದ್ದಾರೆ.
ಪಪ್ಪ, ನಾನು ಪಾಠ ಮಾಡ್ತೀನಿ.
ಪೂರಕ ದಾಖಲೆಗಳನ್ನು ಜೊತೆಗೆ 200 ರೂಪಾಯಿಗಳನ್ನು ಪಾವತಿಸಿ ಪತ್ರವನ್ನು ಕಚೇರಿ ವಿಳಾಸಕ್ಕೆ ಮುಂದಿನ ಒಂದು ವಾರದೊಳಗಡೆ ಕಳಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಂತರ ಬಂದಂತಹ ಇಲ್ಲಿ ನೆನಪಿಟ್ಕೋಬೇಕು, ಅಲ್ಲಿ ಆಫ್ಟರ್ 1 ವೀಕ್ ನೀವು ಒಂದು ವಾರದ ಒಳಗೆ ನೀವೇನಾದರೂ ಕೊಡಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಅರ್ಜಿಯನ್ನು ಅವರು ಪರಿಗಣನೆ ಮಾಡೋದಿಲ್ಲ.
ಪಪ್ಪ, ನೀನು ಮೇಲೆ
ಸೊ ಹಾಗಾಗಿ ಒಂದು ವಾರದೊಳಗಡೆನೆ ನೀವು ಆ ಕೆಲಸವನ್ನು ಮಾಡಬೇಕಾಗುತ್ತೆ.
ಹೋಗು ಪಪ್ಪ,
ಹಾಗಾದರೆ ಪಾವತಿಯನ್ನು ಹೇಗೆ ಮಾಡಬೇಕು ಅಂದರೆ DDಯನ್ನು ತೆಗೆಸ್ಬೇಕಾಗುತ್ತೆ. 200 ರೂಪಾಯಿ DD to the ಯಾವ ಅಡ್ರೆಸ್ಸಿಗೆ ಅಂದರೆ JD CAC cell payable at Bengaluru ಅಂತ ಹೇಳಿದೆ. ಅದಕ್ಕೆ ವಿಳಾಸ ಬಂದು ಸಹ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಶಾಲಾ ಶಿಕ್ಷಣ ಇಲಾಖೆ, ಕೆಂಪೇಗೌಡ ರಸ್ತೆ, ಬೆಂಗಳೂರು. ಅದಕ್ಕೆ ಏನೇನು ಬೇಕು ಅಂದರೆ ಕೋರಿಕೆ ಪ್ರಮಾಣ ಪತ್ರ ಆಗಿರಬೇಕು, ಜೊತೆಗೆ DD, ಪೂರಕ ದಾಖಲೆಗಳು. ನೀವು ಯಾವ ತಿದ್ದುಪಡಿ ಬಯಸ್ತಾ ಇದ್ರೆ ಆ ತಿದ್ದುಪಡಿಗೆ ಸಂಬಂಧಪಟ್ಟಂಥ ಪೂರಕ ದಾಖಲೆಗಳು ಬರುತ್ತೆ. ಇನ್ನೊಂದು ವಿಧಾನ ಇದೆ ಶುಲ್ಕ ಪಾವತಿ ಮಾಡಲಿಕ್ಕೆ. ಇಲ್ಲಿ ಅಥವಾ ಅಂತ ಕೊಟ್ಟಿದ್ದಾರೆ, ನೀವು ಏನು ಗೊಂದಲಕ್ಕೊಳಗಾಗಬೇಡಿ, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮಾಡಬೇಕಾಗುತ್ತೆ. ಒಂದು ಬಂದು ನೆಫ್ಟನ್ನು ಮಾಡ್ಬೋದು. ನೆಫ್ಟನ್ನು ನೀವು JD CAC cell SB ಅಕೌಂಟನ್ನು ಕೊಟ್ಟಿದ್ದಾರೆ. ಸೊ ಅಕೌಂಟನ್ನು ನೋಡ್ಕೊಳ್ಳಿ, ಅಕೌಂಟ್ ನಂಬರ್ ಕೂಡ ಇದೆ, IFSC code ಕೂಡ ಕೊಟ್ಟಿದ್ದಾರೆ. SBI Mysuru bank circle, Mysuru bank circle, Bengaluru. So okay, ಇದು ಕೂಡ ಅಡ್ರೆಸ್ ಸೇಮ್ ಇರುತ್ತೆ. ಇಲ್ಲಿ ನೀವು ಏನೇನು ಅಮೌಂಟ್, ಏನೇನು ಯಾವುದಕ್ಕೆ ಕೋರಿಕೆ ಮಾಡ್ತಾ ಇದ್ದೀರಾ ಅದಕ್ಕೆ ಸಂಬಂಧಪಟ್ಟಂತೆ ನೆಫ್ಟ್ ಮಾಡಿರ್ತಕ್ಕಂಥ ಚಲನನ್ನು, ಹಾಗೆ ಕಾಪಿ, ಅದ್ರ ಜೊತೆಗೆ 200 ರೂಪಾಯಿದು ಕಾಪಿ, ಪೂರಕ ದಾಖಲೆಗಳನ್ನು ಕೊಟ್ಟು ಅಡ್ರೆಸ್ಸಿಗೆ ನೀವು ಏನು ಮಾಡಬೇಕಾಗತ್ತೆ, ತಲುಪಿಸ್ಬೇಕಾಗತ್ತೆ. TET ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ರಾಜ್ಯದ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಈಗಲೇ ಆ ಒಂದು ಕೆಲಸವನ್ನು ಮಾಡಿ. ನಿಮ್ಮ ಒಂದು ಅಪ್ಲಿಕೇಶನ್ನಲ್ಲಿ ಅಥವಾ ನೀವು TET marks ಕಾರ್ಡನ್ನು ಡೌನ್ಲೋಡ್ ಮಾಡಿದಾಗ ಅಲ್ಲೇನಾದರೂ ತಪ್ಪುಗಳಿದ್ದರೆ ಮಾತ್ರ ಈ ಕೆಲಸವನ್ನು ಮಾಡಬೇಕು. ಇಲ್ಲಾಂದರೆ ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಹಾಗಂತೇಳಿ ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ, ಎಲ್ಲರೂ ಕೂಡ ಆ ಥರ ಮಾಡಬೇಕು, ಚಲನ್ ಕಟ್ಟಬೇಕು, ನೋ ಪ್ರಾಬ್ಲಮ್, ಏನೂ ಇಲ್ಲ. ಯಾರಿಗೆ ಪ್ರಾಬ್ಲಮ್ ಇದೆ, ಯಾರ ಹೆಸರು ಅಥವಾ ತಂದೆ ಹೆಸರು, ಡೇಟ್ ಆಫ್ ಬರ್ತು ಅಥವಾ ಕ್ಯಾಸ್ಟ್ ಮಿಸ್ಟೇಕ್ ಆಗಿದೆ ಅಂಥವ್ರು ಏನು ಮಾಡ್ಬೋದು ಅಂತ ಹೇಳಿದರೆ ಸೊ ತಿದ್ದುಪಡಿಯನ್ನು ಮಾಡ್ಕೋಬೇಕಾಗತ್ತೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ತಿರ್ತಕ್ಕಂಥವ್ರು ಚಾನಲಲ್ಲಿ ಸಾಕಷ್ಟು ಆಲ್ರೆಡಿ ರೆಕಾರ್ಡೆಡ್ ವಿಡಿಯೋಗಳಿದ್ದಾವೆ, ಅವುಗಳನ್ನ ಕೂಡ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.